ನನ್ನ ಹೆಸರು ಕನಕ. ನನಗೆ ಮಗ, ಸೊಸೆ, ಜೊತೆಗೆ ಒಬ್ಬ ಮೊಮ್ಮಗನಿದ್ದಾನೆ. ನನ್ನ ಮಗನ ಹೆಸರು ಚಂದ್ರ, ಸೊಸೆ ಗಾಯತ್ರಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಇದ್ದಕ್ಕಿದ್ದಂತೆ ನನ್ನ ಮಗ ಆಫೀಸಿಗೆ ಹೋಗುವಾಗ ನನ್ನ ಬಳಿ ಬಂದು, ಅಮ್ಮ ನಿನ್ನ ಬಟ್ಟೆ ಎಲ್ಲವನ್ನು ಜೋಡಿಸಿಕೊಂಡು ಸಂಜೆ ನಾನು ಮನೆಗೆ ಬರುವಷ್ಟರಲ್ಲಿ ರೆಡಿಯಾಗಿರು ಅಂತ ಹೇಳಿದ. ಅದಕ್ಕೆ ನಾನು, ಯಾವ ಊರಿಗೆ ಹೋಗಬೇಕು, ಬಟ್ಟೆ ಯಾಕೆ ಜೋಡಿಸಿಕೊಳ್ಳಬೇಕು ಎನ್ನುತ್ತಾ ಆಶ್ಚರ್ಯದಿಂದ ಅವನ ಮುಖ ನೋಡಿದೆ. ಅದಕ್ಕೆ ಅವನು, ನೋಡಮ್ಮ, ನಿನ್ನ ಮೊಮ್ಮಗನನ್ನು ಬೇರೆ ಊರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿಸಬೇಕು. ಅದಕ್ಕೆ ಅವನು ಅಲ್ಲೇ ಹಾಸ್ಟೆಲ್ನಲ್ಲಿ ಇರ್ತಾನೆ. ಇನ್ನು ಮನೆಯಲ್ಲಿ ನಾನು ಮತ್ತೆ ನಿನ್ನ ಸೊಸೆ ಕೆಲಸದ ವಿಷಯದಲ್ಲಿ ಬ್ಯುಸಿಯಾಗಿ ಇರ್ತೀವಿ. ಇನ್ನು ನಿನ್ನ ನೋಡಿಕೊಳ್ಳಲು ನಮ್ಮಿಂದ ಆಗೋದಿಲ್ಲ. ಅದಕ್ಕೆ ನಿನ್ನನ್ನು ವೃದ್ಧಾಶ್ರಮಕ್ಕೆ ಸೇರಿಸಬೇಕು ಎಂದು ನಾನು ಮತ್ತೆ ನಿನ್ನ ಸೊಸೆ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿದ. ಈ ಮಾತನ್ನು ಹೇಳಿ ಮಗ ಸೊಸೆ ಇಬ್ಬರು ಕೆಲಸಕ್ಕೆ ಹೊರಟು ಹೋದರು. ಒಂದು ಕ್ಷಣ ಭೂಮಿ ಕುಸಿದಂತಾಯಿತು. ಆ ಮಾತು ಕೇಳಿ ನಾನು ಅವಕ್ಕಾಗಿ ಸುಮ್ಮನೆ ನಿಂತು ಬಿಟ್ಟೆ. ಅವರಿಬ್ಬರೂ ಸೇರಿ ನಿರ್ಧಾರ ಮಾಡಿ ಆದ ಮೇಲೆ ಇನ್ನು ನಾನು ಏನು ಮಾಡೋಕೆ ಆಗುತ್ತೆ ಅಂತ ಹೇಳಿ ನನ್ನ ಹತ್ರ ಇರೋ 4-5 ಕಾಟನ್ ಸೀರೆ ಮತ್ತು ನಾನು ದಿನವೂ ಓದುವ ಮಹಾಭಾರತ, ರಾಮಾಯಣ ಪುಸ್ತಕಗಳನ್ನು ಪೆಟ್ಟಿಗೆಗೆ ಹಾಕಿಕೊಂಡು ಸಂಜೆ ಮಗ ಸೊಸೆ ಮನೆಗೆ ಬರುವ ಸಮಯಕ್ಕೆ ನಾನು ರೆಡಿಯಾಗಿ ನಿಂತಿದ್ದೆ. ಅವರು ಬಂದ ತಕ್ಷಣ ನನ್ನ ಸೊಸೆ, ನೋಡ್ರಿ ಇವರನ್ನು ಆಶ್ರಮಕ್ಕೆ ಬಿಟ್ಟು ಬೇಗ ಬನ್ನಿ, ನಾನು ನಮ್ಮಿಬ್ಬರಿಗೆ ಅಡಿಗೆ ಮಾಡ್ತೀನಿ ಅಂದಾಗ ನನ್ನ ಮಗ, ಸರಿ ಆಯಿತು ಗಾಯತ್ರಿ, ಅಮ್ಮ ಆಟೋ ಬಂದು ಕಾಯುತ್ತಿದೆ, ಬಾ ಹೋಗೋಣ ಎಂದ. ನನ್ನ ಮಗನನ್ನು ಮತ್ತೆ ಸೊಸೆಯನ್ನು ಬಿಟ್ಟು ಹೋಗಬೇಕಲ್ಲ ಅಂತ ಮನಸ್ಸಿಗೆ ತುಂಬ ನೋವಾಗಿ ನನಗೆ ಅರಿಯದೆ ನನ್ನ ಕಣ್ಣಿಂದ ನೀರು ಜಾರಿದವು. ಅದನ್ನು ಒರೆಸಿಕೊಂಡು ನನ್ನ ಸೊಸೆಯ ಕಡೆ ನೋಡುತ್ತಾ ಹೇಳಿದೆ, ನೋಡಮ್ಮ, ನಾನೇನಾದರೂ ನಿನಗೆ ಏನಾದರೂ ಯಾವತ್ತಾದರೂ ಅನ್ನಬಾರದ ಮಾತುಗಳನ್ನು ಆಡಿ ನಿನಗೆ ನೋವು ಮಾಡಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ನೀವಿಬ್ಬರು ಜೊತೆಯಾಗಿ ಯಾವಾಗಲೂ ಖುಷಿಯಾಗಿರಬೇಕು ಅನ್ನೋದೊಂದೇ ನನ್ನ ಆಸೆ. ಆ ಭಗವಂತ ಯಾವತ್ತೂ ನಿಮ್ಮನ್ನು ಚೆನ್ನಾಗಿ ಇಟ್ಟಿರಲಿ ಅಂತ ಬೇಡಿಕೊಳ್ತೇನೆ. ಸರಿನಮ್ಮ, ನಾನಿನ್ನು ಹೊರಡ್ತೀನಿ. ಈ ಮುದುಕಿ ಮೊಸಳೆ ಕಣ್ಣೀರು ಹಾಕೋದ್ರಲ್ಲೇನೂ ಕಡಿಮೆ ಇಲ್ಲ. ನೀವು ಎಂಥವರು, ಅವರನ್ನು ಚಿಕ್ಕಂದಿನಿಂದಲೂ ಹೇಗೆ ಬೆಳೆಸಿದ್ದೀರಾ ಅಂತ ಅವರಿಗೆ ಮತ್ತು ನನಗೆ ಮಾತ್ರ ಗೊತ್ತು. ನಮ್ಮ ಬದುಕನ್ನು ಹೇಗೆ ಬದುಕಬೇಕು ಎಂದು ನಮಗೆ ಗೊತ್ತು. ಯಾರಿಗೋಸ್ಕರನೋ ನಾವು ನಮ್ಮ ಜೀವನದ ಸುಖ ನೆಮ್ಮದಿಯನ್ನು ನಾವು ಬಿಟ್ಟುಕೊಡಲ್ಲ ಅಂತ ನನ್ನ ಸೊಸೆ ಹೇಳಿದಳು. ಇನ್ನು ನನ್ನ ಮಗ ನನ್ನ ಮುಂದೆ ಬಂದು, ನನ್ನ ಅಮ್ಮ ನನ್ನನ್ನು ಯಾವತ್ತೂ ಪ್ರೀತಿಯಿಂದ ನೋಡಿಕೊಳ್ಳಲಿಲ್ಲ. ನನ್ನಪ್ಪನ ಹಣ ನನ್ನ ಪುಸ್ತಕ ಬಟ್ಟೆ ತಗೊಳ್ಳೋಕೆ ಸರಿ ಹೋಗ್ತಿತ್ತು, ಇನ್ನು ಯಾವುದಕ್ಕೂ ಇಲ್ಲ. ನನ್ನ ಹುಟ್ಟಿದ ಹಬ್ಬದಲ್ಲಿ ಒಂದು ಸಾರಿನೂ ಕೇಕ್ ಕಟ್ ಮಾಡಿ ಫ್ರೆಂಡ್ಸ್ ಜೊತೆ ಆಚರಿಸಲಿಕ್ಕೆ ಬಿಡಲಿಲ್ಲ. ₹1 ಚಾಕ್ಲೇಟು ಕೊಟ್ಟು ಆಚರಿಸು ಅಂತಿದ್ರು. ನನ್ನ ಮೇಲೆ ಪ್ರೀತಿ ಇವರಿಗೆ ಅವತ್ತೂ ಇರಲಿಲ್ಲ, ಇವತ್ತೂ ಇಲ್ಲ, ಮುಂದೆನೂ ಇರಲ್ಲ ಅಂತ ಹೇಳ್ದ. ಇದನ್ನೆಲ್ಲ ಕೇಳಿದ ಇನ್ನು ನಾನು ನನ್ನ ಕಣ್ಣೀರನ್ನು ಕಷ್ಟಪಟ್ಟು ತಡೆದನು. ಅದನ್ನು ಬಿಟ್ಟರೆ ನನ್ನಿಂದ ಇನ್ನೇನು ಮಾಡಲು ನನ್ನಿಂದ ಸಾಧ್ಯವಿರಲಿಲ್ಲ. ನಂತರ ಆಟೋ ಹತ್ತಿ ವೃದ್ಧಾಶ್ರಮದ ಕಡೆಯೇ ಹೊರಟೆವು.
ಆಟೋದಲ್ಲಿ ಕುಳಿತಿದ್ದ ನನಗೆ ನನ್ನ ಬಾಲ್ಯದ ದಿನಗಳು ನೆನಪಿಗೆ ಬಂದಿತು. ನನ್ನ ಅಪ್ಪ ಊರಿಗೆ ದೊಡ್ಡ ವ್ಯಕ್ತಿ, ಬಹಳ ಗೌರವದಿಂದ ಘನತೆಯಿಂದ ಇರುವ ವ್ಯಕ್ತಿ. ಅವರಿಗೆ ನಾವು 5 ಜನ ಹೆಣ್ಣು ಮಕ್ಕಳು, ಎಲ್ಲರೂ ಹೆಣ್ಣು ಮಕ್ಕಳೇ. ಗಂಡು ಮಗು ಬೇಕು ಎಂದು ಕಾಯುತ್ತಿದ್ದರೋ ಏನೋ, ಆದರೆ ನಾನು ಕೂಡ ಹೆಣ್ಣೆ ಆದ್ದರಿಂದ ಇನ್ನು ಸಾಕು ಎಂದು ನನಗೆ ಕನಕ ಅಂತ ಹೆಸರು ಇಟ್ಟರು. ಹೊಲ ಗದ್ದೆ ವಾರಕ್ಕೆ ಕೊಟ್ಟು ಅದರಲ್ಲಿ ಬಂದ ಹೊಲದ ಆದಾಯದ ಮೇಲೆ ಬದುಕುತ್ತಿದ್ದೋ. ಆದರೆ ನನ್ನ ಅಕ್ಕಂದಿರು ಮದುವೆ ವಯಸ್ಸಿಗೆ ಬಂದಾಗ ಅದೆಲ್ಲವನ್ನು ಮಾರುವ ಪರಿಸ್ಥಿತಿ ಬಂತು. ನನ್ನ ಮದುವೆ ಬರೋ ಅಷ್ಟರಲ್ಲಿ ಯಾವ ಹೊಲಗದ್ದೇನೂ ಇರಲಿಲ್ಲ. ನನ್ನ ಮದುವೆ ಮಾಡೋದು ಹೇಗೆ ಎಂದ ನನ್ನ ಅಪ್ಪ ಭಯಪಡ್ತಾ ಇರೋರು. ವಯಸ್ಸಾದ ನನ್ನ ತಂದೆ ನನ್ನ ಮದುವೆ ಬಗ್ಗೆ ಪಡೋ ಭಯ ನೋಡಿ ನನಗೆ ನೋವಾಗ್ತಾ ಇತ್ತು. ನಾನು ಅವರ ಕಷ್ಟ ಬಾಧೆಗಳನ್ನೆಲ್ಲ ನೋಡಿ ನೆಮ್ಮದಿಯ ಜೀವನ ಇಲ್ಲದಂತಾಗಿತ್ತು. ಹಾಗಿದ್ದಾಗ ನಾನು ಸನ್ಯಾಸತ್ವ ಸ್ವೀಕರಿಸಿ ಮದುವೆಯಾಗದೆ ಸನ್ಯಾಸಿಯಾಗಿ ಇರ್ತೀನಿ ಅಪ್ಪ ಅಂತ ಹೇಳ್ತಾ ಇದ್ದೆ. ನನ್ನಪ್ಪ ಆಗ, ದಯವಿಟ್ಟು ನೀನು ಹಾಗೆಲ್ಲ ಮಾತನಾಡಬೇಡ ಮಗಳೇ ಅಂತ ನನಗೆ ಸಮಾಧಾನಪಡಿಸುತ್ತಿದ್ದರು. ಅದರ ಜೊತೆಗೆ ನನ್ನ ಮಾತು ಅವರನ್ನು ಇನ್ನೂ ಬಾಧೆ ಪಡುವಂತೆ ಮಾಡ್ತಾ ಇತ್ತು. ಅದೇನು ಮಾತು ಅಂತ ಆಡ್ತೀಯಮ್ಮ, ನಿನ್ನ ಅಕ್ಕಂದಿರಿಗೆಲ್ಲ ಮದುವೆ ಮಾಡಿ ನಿನ್ನನ್ನು ಹೀಗೆ ಸಾಕಿ ಸನ್ಯಾಸಿ ಆಗಕ್ಕೆ ನಾನು ಬಿಡ್ತೀನಾ? ನಾವು ನಂಬಿರುವ ಭಗವಂತ ನನಗೆ ಒಂದು ಮಾರ್ಗ ತೋರಿಸೇ ತೋರಿಸ್ತಾನೆ ಅಂತಿದ್ರು ನನ್ನಪ್ಪ. ನಮ್ಮ ಪಕ್ಕದ ಊರಿನ ಹುಡುಗನ ಜೊತೆ ನನಗೆ ಸಂಬಂಧ ಕೂಡಿ ಬಂತು. ನನ್ನ ಮದುವೆ ನಡೆಯಿತು. ನನ್ನ ಗಂಡನಿಗೆ 4 ಜನ ತಮ್ಮಂದಿರು, 3 ತಂಗಿಯರು. ಅವರೆಲ್ಲರ ಜವಾಬ್ದಾರಿ ಅವರ ಮೇಲೇ ಇತ್ತು. ಅವರು ಸ್ಕೂಲ್ ಟೀಚರ್ ಕೆಲಸ ಮಾಡುತ್ತಿದ್ದರು. ಅವರಿಗೆ ನಾನು ಅಂದರೆ ಅಷ್ಟೇನೂ ಇಷ್ಟ ಇರಲಿಲ್ಲ. ಅವರು ನನ್ನನ್ನು ಮದುವೆಯಾಗುವಾಗ ವರದಕ್ಷಿಣೆಯನ್ನು ಕೇಳಿದ್ದರು. ಆದರೆ ಅದನ್ನು ನಾವು ಸಮಯಕ್ಕೆ ಕೊಡಲು ಆಗದಿದ್ದ ಕಾರಣ ನನ್ನನ್ನು ಮಾತು ಮಾತಿಗೂ ಬೈಯುವುದು, ಒಡೆಯುವುದು ಈ ರೀತಿಯೆಲ್ಲ ಹಿಂಸೆ ಮಾಡ್ತಾ ಇದ್ರು. ಏನೇ ಮಾಡಿದರೂ ಕೂಡ ನಾನು ನನ್ನ ಅಪ್ಪನಿಗೆ ಆಗಲಿ ಅಥವಾ ನನ್ನ ತವರಿನವರಿಗೆ ಆಗಲಿ ಏನನ್ನೂ ಕೂಡ ಹೇಳ್ತಾ ಇರಲಿಲ್ಲ. ನನ್ನ ಗಂಡ ನನಗೆ ಏನಾದರೂ ಆದರೆ ಅವರು ತಲೆನೇ ಕೆಡಿಸ್ಕೊತಿರ್ಲಿಲ್ಲ. ಬಂದ ಸಂಬಳವನ್ನೆಲ್ಲ ತನ್ನ ಅಮ್ಮನ ಕೈಯಲ್ಲಿ ಕೊಡ್ತಾ ಇದ್ರು. ಸ್ಕೂಲ್ ಮುಗಿದ ಮೇಲೆ ಅಲ್ಲೇ ಪಕ್ಕದಲ್ಲಿ ಇದ್ದ ಪಾರ್ಕ್ಗೆ ಹೋಗಿ ವಾಕ್ ಮಾಡುತ್ತಿದ್ರು. ಮನೆಯಲ್ಲಿ 9-10 ಜನಗಳಿಗೆ ಅಡುಗೆ ಮಾಡಿ ಬಟ್ಟೆ ಒಗೆದು ಎಲ್ಲ ಕೆಲಸಗಳನ್ನು ನಾನೇ ಮಾಡಬೇಕಾಗಿತ್ತು. ನನ್ನ ಸಹಾಯಕ್ಕೆ ಯಾರೂ ಬರುತ್ತಿರಲಿಲ್ಲ. ಅದರಲ್ಲೂ ನನ್ನ ಅತ್ತೆ ನಾದಿನಿ ಮೈದುನರ ಸಂಕಷ್ಟಕ್ಕೆಲ್ಲ ನಾನೇ ಹೊಣೆ ಅಂತ ನನ್ನ ಮೇಲೆ ಅವರೆಲ್ಲರೂ ವಿಷ ಕಕ್ಕುತ್ತಿದ್ದರು. ಇಂತಹ ಪರಿಸ್ಥಿತಿಯಲ್ಲಿ ನಾನು ಗರ್ಭಿಣಿಯಾದೆ. ನನಗೆ ಗಂಡು ಮಗು ಕೂಡ ಹುಟ್ಟಿತು. ಅವನು ಹುಟ್ಟಿದ ಮೇಲೆ ಆ ಡಾಕ್ಟರ್ ಹತ್ತಿರ ಹೋಗಿ ನನಗೆ ಇನ್ನು ಮಕ್ಕಳು ಆಗದ ಹಾಗೆ ಆಪರೇಷನ್ ಮಾಡಿ ಎಂದು ಅವರಲ್ಲಿ ಪರಿಪರಿಯಾಗಿ ಬೇಡಿಕೊಂಡೆ. ಆದರೆ ಅವರು ಕೋಪಗೊಂಡು ಅದೇನು ಇವಾಗ ಆಪರೇಷನ್ ಮಾಡೋದು ಅಂತ ಕೂಗಾಡಿದರು. ಆಗ ನಾನು ಮನೆಯಲ್ಲಿ ನನ್ನ ಪರಿಸ್ಥಿತಿಯ ಬಗ್ಗೆ ತಿಳಿಸಿ ಮಗು ಹುಟ್ಟಿದರೆ ಅದನ್ನು ಸಾಕಿ ಬೆಳೆಸುವ ಸಾಮರ್ಥ್ಯ ನನಗೆ ಇಲ್ಲ ಎಂದು ಕೇಳಿದೆ. ನನ್ನ ಮಾತು ಕೇಳಿ ಡಾಕ್ಟರ್ ಆಪರೇಷನ್ ಮಾಡಲು ಒಪ್ಪಿಕೊಂಡರು.
ದಿನ ಕಳೆದಂತೆ ನನ್ನ ಮಗನು ನಿಧಾನವಾಗಿ ಬೆಳೆದು ಸ್ಕೂಲಿಗೆ ಹೋಗಲು ಶುರು ಮಾಡಿದ. ಆ ಸಮಯದಲ್ಲಿ ಅವನ ಅಜ್ಜಿ ಹತ್ತಿರ ದೊಡ್ಡದಾಗಿ ಜಗಳ ಮಾಡ್ತಾ ಇದ್ದ. ನನ್ನ ಅಪ್ಪ ಕಷ್ಟಪಟ್ಟು ದುಡಿತಾ ಇದ್ದಾರೆ, ನನ್ನ ಅಮ್ಮ ಅಮಾಯಕಿ, ಅದಕ್ಕೆ ನೀನು ಹೀಗೆ ಕಾಟ ಕೊಡ್ತೀಯಾ ಅಂತ ಅತ್ತೆಗೆ ಬೈಯೋನು. ಅವನು ಏನಂದ್ರೂ ಸರಿ, ನನ್ನ ಅತ್ತೆ ಅವನು ಇರೋವರೆಗೂ ಏನೂ ಮಾತಾಡ್ತಾ ಇರಲಿಲ್ಲ. ಆದರೆ ಅವನು ಆ ಕಡೆ ಈ ಕಡೆ ಅಂತ ಹೋದ್ಮೇಲೆ ನನ್ನ ಹತ್ರ ಕೂಗಾಡೋದು, ಮಗನ ಹೀಗೇನ ಬೆಳೆಸೋದು, ಎಲ್ಲ ನೀನೇ ಹೇಳಿಕೊಟ್ಟು ನನ್ನ ವಿರುದ್ಧ ನಿಲ್ಲಿಸ್ತಿದೀಯಾ ಅಂತ ಊಟ ಮಾಡುತ್ತಿದ್ದ ತಟ್ಟೆಯನ್ನು ನನ್ನ ಮೇಲೆ ಎಸೆದರು. ಆದರೆ ನಾನು ಅದನ್ನು ಮನಸ್ಸಿಗೆ ಹಾಕಿಕೊಳ್ಳದೆ ಅನ್ನದ ಅಗಳನ್ನೆಲ್ಲ ಎತ್ತಿಕೊಂಡು ತಿನ್ನುತ್ತಿದ್ದೆ. ಯಾಕಂದರೆ ಅನ್ನ ಪರಬ್ರಹ್ಮ ಸ್ವರೂಪ ತಾನೇ, ಅದಕ್ಕೆ ಅದನ್ನು ಎಸೆಯೋಕೆ ಮನಸ್ಸು ಬರ್ತಾ ಇರಲಿಲ್ಲ. ಜೀವನ ಹೀಗೆ ಸಾಗ್ತಾ ಇರುವಾಗ ನನ್ನ ಮಗ ಇಂಜಿನಿಯರಿಂಗ್ ಜಾಯ್ನ್ ಆದಾಗ ನನ್ನ ನಾದಿನಿಗೆ ಅರಗಿಸಿಕೊಳ್ಳಲಾಗಲಿಲ್ಲ. ಆದರೆ ಅವರು ಎಂದಿಗೂ ಅವರ ಅಣ್ಣ ಅಂದರೆ ನನ್ನ ಗಂಡನ ಬಗ್ಗೆ ಯೋಚಿಸಿದವರಲ್ಲ. ನನ್ನ ನಾದಿನಿಯರು ಮನೆಗೆ ಬಂದಾಗೆಲ್ಲ ನನ್ನ ಅತ್ತೆ ಮೂಟೆ ತುಂಬ ತುಂಬಿ ಕಟ್ಟಿ ಕಳಿಸ್ತಿದ್ರು. ಹೀಗೆ ನನ್ನ ಸಂಸಾರವನ್ನು ಅವರು ದೋಚುತ್ತಿದ್ದರು. ನಾನು ಮೌನವಾಗಿ ಇರುತ್ತಿದ್ದನ್ನು ನೋಡಿ ನನ್ನ ಮಗ ಇದನ್ನೆಲ್ಲ ನೋಡಿ ನನ್ನ ಮೇಲೆ ಯಾವಾಗಲೂ ಕೋಪ ಮಾಡಿಕೊಳ್ಳುತ್ತಿದ್ದ. ಇಂಜಿನಿಯರಿಂಗ್ ಮಾಡ್ತಿದ್ದ ಹುಡುಗ ನನ್ನ ಮಗನ ಹತ್ತಿರ ಕೇವಲ 3-4 ಶರ್ಟ್ಗಳು ಮಾತ್ರ ಇದ್ದವು. ಹಾಗೂ ಅವನ ಖರ್ಚು ವೆಚ್ಚಗಳನ್ನು ಪೂರೈಸಿಕೊಳ್ಳಲು ಸಹ ಅವನ ಬಳಿ ಹಣ ಇರ್ತಾ ಇರಲಿಲ್ಲ. ಅವನು ಅಪ್ಪನ ಹತ್ತಿರ ಹಣ ಕೇಳಿದರೆ ಹೋಗಿ ನಿನ್ನ ಅಜ್ಜಿ ಹತ್ತಿರ ಕೇಳು ಅಂತ ಅನ್ನೋರು. ಇನ್ನು ಅತ್ತೆ ನನ್ನ ಬಳಿ ದುಡ್ಡೇ ಉಳಿಯಲ್ಲ, ಎಲ್ಲ ಮನೆಗೆ ಖರ್ಚಾಗಿ ಹೋಗುತ್ತೆ, ನನ್ನ ಹತ್ರ ಈಗ ದುಡ್ಡಿಲ್ಲ ಕಣೋ ಅಂತ ಹೇಳ್ತಿದ್ರು. ಒಂದಿನ ಕೋಪ ಬಂದು ನನ್ನ ಮಗ ಅವನ ಅಪ್ಪನ ಬೈತಿದ್ದ. ನಿನ್ನಂಥ ವ್ಯಕ್ತಿಗೆ ಮದುವೆ ಮಾಡಬಾರದಾಗಿತ್ತು, ಹಿಮಾಲಯಕ್ಕೆ ಕರ್ಕೊಂಡು ಹೋಗಿ ಸನ್ಯಾಸಿ ಮಾಡಬೇಕಿತ್ತು, ಆವಾಗ ನನಗೆ ಈ ದರಿದ್ರ ತಪ್ಪುತ್ತಿತ್ತು ಅಂತ ಹೇಳಿದ. ಆ ಮಾತು ಕೇಳಿ ನನ್ನ ಗಂಡನಿಗೆ ಏನು ಅನಿಸಿತೋ ಗೊತ್ತಿಲ್ಲ. ಮಗನ ಮಾತು ಕೇಳಿ ನನ್ನ ಗಂಡ ನನ್ನ ಕೈ ಹಿಡಿದು, ಕನಕ, ನನ್ನ ಕ್ಷಮಿಸು, ನಾನು ನಿನಗೆ ತುಂಬ ಕಷ್ಟ ಕೊಟ್ಟು ಬಿಟ್ಟೆ ಎಂದು ಹೇಳುತ್ತಾ ಅಳಲು ಶುರು ಮಾಡಿದರು. ನನ್ನ ಗಂಡ ಅಷ್ಟು ಅಳುತ್ತಾ ಇದ್ದರೂ ಕೂಡ ನನ್ನ ಬಾಯಿಯಿಂದ ಒಂದು ಮಾತು ಹೊರಬರಲಿಲ್ಲ. ನನ್ನ ಮನಸ್ಸು ಯಾವತ್ತೋ ಕಲ್ಲಾಗಿ ಹೋಗಿತ್ತು. ಆ ಮನಸ್ಸು ಕರಗಿದ್ರೆ ಅಲ್ವಾ ಕಣ್ಣೀರು ಬರೋಕೆ ಸಾಧ್ಯ. ನಂತರ ಅವರು ನನ್ನನ್ನು ನೋಡುತ್ತಾ, ನಾನು ತುಂಬ ದೊಡ್ಡ ಪಾಪಿ ಕನಕ, ನಿಂಗೆ ಮದುವೆ ಆದಾಗಿಂದ ಬರೀ ನೋವೇ ಕೊಟ್ಬಿಟ್ಟೆ. ಇಷ್ಟು ದಿನ ನಿನ್ನ ನಾನು ಸರಿಯಾಗಿ ಒಂದು ದಿನಾನೂ ಅರ್ಥ ಮಾಡ್ಕೊಳ್ಳಿಲ್ಲ, ಕನಿಷ್ಠ ಸರಿಯಾಗಿ ತಿಂದ ಅಂತನೂ ಕೇಳಲಿಲ್ಲ. ನನ್ನಮ್ಮ ನಿನ್ನ ಅನ್ನಬಾರದ ಮಾತುಗಳನ್ನು ಅಂದು ಬೈಯುತ್ತಿದ್ರೆ ನಾನು ಏನೂ ಹೇಳದೆ ಕೇಳದೆ ಇರೋ ಹಾಗೆ ಹೊರಟು ಹೋಗ್ತಾ ಇದ್ದೆ. ನನ್ನಲ್ಲಿ ಮನುಷ್ಯತ್ವ ನಶಿಸಿ ಹೋಗಿದೆ, ನನ್ನ ಕ್ಷಮಿಸು ಕನಕ ಅಂತ ಅಳ್ತಾನೇ ಇದ್ರು. ಅವರು ಎಷ್ಟು ಅತ್ತು ಬೇಡಿದರೂ ನನ್ನ ಮನಸ್ಸು ಕರಗಲೇ ಇಲ್ಲ. ನಾನು ಮೌನವಾಗಿ ಸುಮ್ಮನೆ ನಿಂತು ಬಿಟ್ಟೆ. ಇನ್ನು ಆ ರಾತ್ರಿ ಮಲಗಿ ಬೆಳಗ್ಗೆ ಏಳುವಷ್ಟರಲ್ಲಿ ನನ್ನ ಗಂಡ ವಿಷ ಸೇವಿಸಿ ಮಹಡಿಯ ಮೇಲೆ ಸತ್ತು ಬಿದ್ದಿದ್ದರು. ಜನರೆಲ್ಲ ನನ್ನ ಗಂಡನ ಶವ ನೋಡಲು ಬಂದು ಇರೋ ಅಷ್ಟು ದಿನ ಹೆಂಡತಿಗೆ ಬರೀ ಕಷ್ಟ ಕೊಟ್ಟ ಅಂತೆಲ್ಲ ಮಾತಾಡಿಕೊಳ್ಳುತ್ತಿದ್ದರು.
ಅದೇ ದಿನ ಅವರ ಅಂತ್ಯ ಸಂಸ್ಕಾರ ಮಾಡಿದೆವು. ಅವರು ಸತ್ತ ನಂತರ ಬಂದ ಇನ್ಶೂರೆನ್ಸ್ ಹಣದಿಂದ ನನ್ನ ಮಗ 2 ಬೆಡ್ರೂಮ್ ಇರುವ ಒಂದು ಫ್ಲಾಟ್ ಕೊಂಡುಕೊಂಡ. ಜೊತೆಗೆ ತಾನು ಇಷ್ಟಪಟ್ಟ ಹುಡುಗಿಯ ಜೊತೆ ಮದುವೆನೂ ಮಾಡಿಕೊಂಡ. ನಾನೇನೂ ಮಾತನಾಡಲಿಲ್ಲ. ನನಗೆ ತಿಂಗಳಿಗೊಮ್ಮೆ ಬರುವ ಪೆನ್ಷನ್ ಹಣವನ್ನು ಕೂಡ ಅವನೇ ಇಟ್ಟುಕೊಳ್ಳುತ್ತಿದ್ದ. ನಿನಗೆ ಹಣದ ಬೆಲೆ ಗೊತ್ತಿಲ್ಲ, ದಾನ ಧರ್ಮ ಅಂತ ಕೊಡ್ತಾ ಇರ್ತೀಯ. ನೀನು ಸಂಸಾರ ಜೀವನವನ್ನು ಸರಿಯಾಗಿ ಮಾಡಲಿಲ್ಲ. ನಿಮ್ಮಂಥವರು ಸಂಸಾರ ಕಟ್ಟಿಕೊಳ್ಳಬಾರದು, ಸನ್ಯಾಸಿಯಾಗಿ ಇರಬೇಕಾದವರು, ಇಲ್ಲಿ ಇರಬೇಕಾದವಳು ಅಲ್ಲ ಅಂತಿದ್ದ ಅವನು. ಮಗನೇ ಇಷ್ಟೆಲ್ಲ ಅನ್ನೋವಾಗ ಅಂಥದರಲ್ಲಿ ನನ್ನ ಸೊಸೆ ಏನೇ ಅಂದರೂ ನನ್ನಲ್ಲಿ ಯಾವ ಚಲನೆ ಇರುತ್ತಿರಲಿಲ್ಲ. ನನ್ನ ಅತ್ತೆ ಮನೆಯ ಜೀವನವನ್ನೇ ನನ್ನ ಮನಸ್ಸನ್ನು ಬಂಡೆಯಂತೆ ಮಾಡಿದೆ. ಇನ್ನು ಇವರ ಮಾತುಗಳು ನನ್ನೇನು ಬಾಧೆಪಡಿಸುತ್ತವೆ? ಅವರು ಏನೇ ಅಂದರೂ ಎಂದಿನಂತೆ ನನ್ನ ಮೌನವೇ ಅದಕ್ಕೆ ಸಮಾಧಾನದ ಉತ್ತರವಾಗಿತ್ತು. ವೇಗವಾಗಿ ಹೋಗ್ತಾ ಇದ್ದ ಆಟೋ ಒಂದೇ ಸಾರಿ ಸಡನ್ನಾಗಿ ಬ್ರೇಕ್ ಹಾಕಿತು. ಆಗ ನಾನು ಗಾಬರಿಗೊಂಡು ಹಿಂದಿನ ನೆನಪುಗಳಿಂದ ವಾಸ್ತವಕ್ಕೆ ಬಂದೆ. ಆಟೋ ಕನ್ನಡಿಯಲ್ಲಿ ನನ್ನ ಮುಖ ನೋಡಿ ಒಂದು ಸಾರಿ ನನ್ನಲ್ಲಿ ನಾನು ನಗತೊಡಗಿದೆ. ಈ ಜೀವನ ಮೆಲ್ಲಗೆ ಮುಗಿತಾ ಇದೆ. ನಾನು ನನ್ನ ಅಜ್ಜಿಯಂತೆ ರೆಡಿಯಾಗಿದ್ದೇನೆ. ನನ್ನ ಮುಖದಲ್ಲಿ ಬಂದಿರುವ ಸುಕ್ಕು ನಾನು ಅನುಭವಿಸಿದ ಕಷ್ಟಗಳ ಸಂಕೇತ ಅಂದುಕೊಳ್ಳುತ್ತಾ, ಏನೂ ಪಾಪ ಮಾಡಲಿಲ್ಲ, ಆದರೂ ನನಗೆ ಯಾಕೆ ಇಷ್ಟು ಕಷ್ಟ? ಹಿಂದಿನ ಜನ್ಮದ ಫಲವೇ ನನಗೆ ಈ ಗತಜನ್ಮದ ಬಗ್ಗೆ ಇನ್ನೊಂದು ನಂಬಿಕೆ ಇಲ್ಲ. ಯಾಕೆ ನಮಗೆ ಇಷ್ಟು ಕಷ್ಟಗಳು? ನಾನು ಶ್ರೀರಾಮನ ಭಕ್ತೆ, ದಿನ ಅವನ ನಂಬಿ ಎಷ್ಟೋ ಪೂಜೆಗಳನ್ನು ಮಾಡ್ತಾ ಇದ್ದೆ. ನಾನು ಮಾಡಿದ ಪೂಜೆಯೆಲ್ಲ ನಿಷ್ಕಲ್ಮಶವೇ? ಒಂದು ಸಾರಿ ನನ್ನ ಮೇಲೆ ನನಗೆ ಕೋಪ ಬಂದು ಅವನು ದೇವರು ಹೇಗೆ ಆಗುತ್ತಾನೆ ಎಂದು ಆಲೋಚಿಸುತ್ತಾ ಇರುವಾಗಲೇ ಆಟೋ ವೃದ್ಧಾಶ್ರಮದ ಮುಂದೆ ಹೋಗಿ ನಿಂತಿತ್ತು. ನಾನು ಆಟೋ ಇಳಿತಾ ಇರಬೇಕಾದರೆ ನನ್ನ ಕಾಲು ಕಲ್ಲಿಗೆ ಎಡವಿ ಆ ತಕ್ಷಣ ನಾನು ನೋವಿನಿಂದ ಅಯ್ಯೋ ರಾಮ ಅಂತ ಕೆಳಗೆ ಬಿದ್ದೆ. ನನ್ನ ಕಾಲು ಪಕ್ಕದಲ್ಲಿದ್ದ ಮೋರಿಯ ಕಲ್ಲಿನ ಮಧ್ಯೆ ಸಿಲುಕಿತ್ತು. ಆಗ ರೋಡು ಪಕ್ಕ ಕಾರಿನಲ್ಲಿದ್ದ ಒಬ್ಬ ವ್ಯಕ್ತಿ ಓಡೋಡಿ ಬಂದು ಏನಾಯಿತು ಅಮ್ಮ ಎಂದು ನನ್ನ ಮುಖ ನೋಡಿದ. ಆ ವ್ಯಕ್ತಿ ನೋಡೋಕೆ ದೊಡ್ಡ ಆಫೀಸರ್ ಥರ ಇದ್ದ. ನಾನು ಅವನನ್ನು ಗುರುತು ಹಿಡಿಯಲು ಆಗಲಿಲ್ಲ. ಆದರೆ ಅವನು ಮಾತ್ರ ನನ್ನ ಗುರುತು ಹಿಡಿದ ಅನಿಸುತ್ತೆ. ಅಮ್ಮ ನೀವಾ ಎಂದು ಹೇಳಿ, ನೀವು ನನ್ನ ಈಗ ಗುರುತು ಹಿಡಿಯೋಕ್ಕಾಗಲ್ಲ, ಯಾಕಂದರೆ ಚಿಕ್ಕಂದಿನಲ್ಲಿ ನಾನು ಒಬ್ಬ ಅನಾಥ. ಅಮ್ಮ, ನೀವು ನನ್ನ ಹತ್ತಿರ ಕರೆದು ಪ್ರೀತಿಯಿಂದ ಊಟ ನೀಡಿ ನನ್ನ ಹಸಿವು ನೀಗಿಸುತ್ತಿದ್ರಿ. ಆಗ ನಿಮಗೆ ಅಂತ ಇದ್ದ ಅನ್ನದಲ್ಲಿ ನನಗೂ ಸ್ವಲ್ಪ ಹಂಚುತ್ತಿದ್ರಿ. ನಿಮ್ಮ ಮಗನ ಪುಸ್ತಕ, ಬಟ್ಟೆ ಎಲ್ಲವನ್ನೂ ನನಗೆ ಕೊಡುತ್ತಿದ್ರಿ. ನಾನು ನೋವಲ್ಲಿ ಇದ್ದಾಗ ನನ್ನ ಹತ್ತಿರ ಕರೆದು ತಲೆ ಸವರಿ ಧೈರ್ಯ ಹೇಳುತ್ತಿದ್ರಿ. ಜೀವನ ಒಂದೇ ಥರ ಇರಲ್ಲ, ಚೆನ್ನಾಗಿ ಓದಿ ಕಷ್ಟಪಟ್ಟು ಕೆಲಸ ಮಾಡು ಎಂದು ಹೇಳ್ತಾ ಇದ್ರಿ. ಎಲ್ಲರೂ ನನ್ನ ಬೀದಿ ನಾಯಿಯಂತೆ ನೋಡಿ ಏನೋ ಮಿಕ್ಕಿದೆ ಎಂದು ನನ್ನ ಮುಖದ ಮೇಲೆ ಅನ್ನವನ್ನು ಎಸೆಯುತ್ತಿದ್ರು. ಆದರೆ ನಿಮ್ಮ ಹಾಗೆ ಯಾರೂ ನನ್ನನ್ನು ನೋಡಿಕೊಳ್ಳಲಿಲ್ಲ. ಹೀಗೆ ಹೇಳುತ್ತಾ ಕೆಳಗೆ ಬಿದ್ದಿದ್ದ ನನ್ನನ್ನು ತನ್ನ ಎರಡು ಕೈಗಳಿಂದ ಎತ್ತಿ ತನ್ನ ಕಾರಿನ ಹಿಂದಿನ ಸೀಟ್ನಲ್ಲಿ ಕೂರಿಸಿದ್ದ.
ನನ್ನ ಕಾಲಿಗೆ ಆದ ಗಾಯದಿಂದ ಬರುತ್ತಿದ್ದ ರಕ್ತಕ್ಕೆ ತನ್ನ ಹೆಂಡತಿಯನ್ನು ಕರೆದು ಕಾರಿನಲ್ಲಿದ್ದ ಚಿಕಿತ್ಸಾ ಪೆಟ್ಟಿಗೆಯಿಂದ ಔಷಧಿ ತೆಗೆದು ಹಚ್ಚಿ ಬ್ಯಾಂಡೇಜ್ ಕಟ್ಟಿದರು. ನಂತರ ಕಾಲಿನಿಂದ ಹರಿಯುತ್ತಿದ್ದ ರಕ್ತ ನಿಂತಿತು. ಆಗ ಅವನು ತನ್ನ ಹೆಂಡತಿಗೆ ನೀನು ಅಮ್ಮನನ್ನು ನೋಡಿಕೊಳ್ತಾ ಇರು ಎಂದು ಹೇಳಿ ಅವನು ಎಲ್ಲಿಗೋ ಹೋಗಿ ಒಬ್ಬಳು ನರ್ಸನ್ನು ಕರೆತಂದು ನನಗೆ ಇಂಜೆಕ್ಷನ್ ಮಾಡಿಸಿದ. ಅಲ್ಲಿವರೆಗೂ ಅವನ ಹೆಂಡತಿ ನನ್ನ ಪಕ್ಕನೆ ಕೂತಿದ್ಲು. ನಂತರ ಅವನು ನನ್ನ ಮಗನ ಬಳಿ ಹೋಗಿ, ಮಿಸ್ಟರ್, ನಿಮಗೆ ನಿಮ್ಮ ಹೆತ್ತ ತಾಯಿ ಭಾರವಾಗಿರಬಹುದು, ಆದರೆ ನನಗೆ ಅನ್ನ ನೀಡಿದ ತಾಯಿ ನನಗೆ ಭಾರ ಇಲ್ಲ. ಈಗ ನಾನು ಈ ಊರಿನ ಡೆಪ್ಯೂಟಿ ಕಲೆಕ್ಟರ್. ನೀನು ನಿನ್ನ ತಾಯಿಯನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋಗೋದಕ್ಕೆ ಬಂದಿದ್ಯಾ ಅಂತ ತಿಳಿದುಕೊಂಡು ನಾನು ಅಮ್ಮನನ್ನು ಕರೆದುಕೊಂಡು ಹೋಗ್ತೀನಿ. ನೀನೇನಾದರೂ ತಕರಾರು ಮಾಡಿದರೆ ನಿನ್ನ ಮೇಲೆ ಅಮ್ಮನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತೀನಿ. ಅಷ್ಟೇ ಅಲ್ಲ, ನಿನ್ನ ಅಪ್ಪ ಹೇಗೆ ಸತ್ತರು ಮತ್ತು ಅವರ ಇನ್ಶೂರೆನ್ಸ್ ಹಣ, ಅವರ ಪೆನ್ಷನ್ ಹಣದ ಬಗ್ಗೆ ಎಲ್ಲವೂ ಗೊತ್ತು ಅಂತ ಹೇಳಿದ. ಅದನ್ನು ಕೇಳಿದ ನನ್ನ ಮಗ ಮೌನವಾಗಿ ನಿಂತು ಬಿಟ್ಟ. ಅವನು ನನ್ನ ಹೆಂಡತಿ ಹತ್ರ, ಲಕ್ಷ್ಮಿ, ನೀನು ಕಾರ್ ಡ್ರೈವ್ ಮಾಡು, ನಾನು ಅಮ್ಮನ ಹಿಡಿದುಕೊಂಡು ಹಿಂದೆ ಕುಳಿತುಕೊಳ್ಳುತ್ತೇನೆ ಎಂದು ಹೇಳಿ ಬಂದು ನನ್ನ ಪಕ್ಕದಲ್ಲಿ ಕುಳಿತ. ಅವಳು ಕಾರ್ ಸ್ಟಾರ್ಟ್ ಮಾಡಿ ಮುಂದೆ ಹೋಗಬೇಕಾದರೆ ದಾರಿಯಲ್ಲಿ ಶ್ರೀರಾಮನ ದೇವಸ್ಥಾನ ಕಾಣಿಸಿತು. ನಾನು ಕಾರನ್ನು ನಿಲ್ಲಿಸಲು ಹೇಳಿ ರಾಮನಿಗೆ ನನ್ನ ಎರಡೂ ಕೈಗಳನ್ನು ಎತ್ತಿ ನಮಸ್ಕಾರ ಮಾಡಿದೆ. ಆಗ ನಾನು ಅಯ್ಯೋ ರಾಮ ಎಂದ ಕೂಡಲೇ ಅವನೇ ಇವನ ರೂಪದಲ್ಲಿ ಬಂದು ನನಗೆ ಆಸರೆ ಆದ ಎನಿಸಿತು. ಅದಕ್ಕೆ ಅನ್ನೋದು, ಭಗವಂತನನ್ನು ನಂಬಿದರೆ ಯಾವತ್ತೂ ಕೈ ಬಿಡಲ್ಲ, ಅವನನ್ನು ನಂಬಿ ಯಾರೂ ಕೆಟ್ಟಿಲ್ಲ ಅಂತ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.